ಕೊರೋನಾ ಕಾಟದಿಂದ ಕಂಗೆಟ್ಟಿದ್ದ ರಾಜ್ಯದಲ್ಲಿ ಅಸಲಿ ಸುಗ್ಗಿ ಶುರುವಾಗಿದೆ. ಸಂಕ್ರಾಂತಿ ಹಬ್ಬಕ್ಕೆ ಇನ್ನೆರಡು ದಿನವಿದ್ರೆ ಲಸಿಕೆ ಸುಗ್ಗಿ ಆರಂಭ ಸಂಭ್ರಮ ಆರಂಭವಾಗಿದೆ. ಕ್ರೂರಿ ಕೊರೋನಾ ವೈರಸ್ ಸದೆಬಡಿಯಲು ಬ್ರಹ್ಮಾಸ್ತ್ರ ಬಂದಿಳಿದಿದೆ. ಶನಿವಾರದಿಂದ ಲಸಿಕೆ ವಿತರಣೆಯಾಗಲಿದ್ದು, ವ್ಯಾಕ್ಸಿನ್ ವಿತರಣೆಗೆ ಕೆಲವೇ ದಿನ ಬಾಕಿ ಉಳಿದಿದೆ.
कि पहले चरण में इन तीन करोड़ लोगों को वैक्सीन देने के लिए जो खर्च होगा, भारत सरकार इसको वहन करेगी।
ಇಡೀ ರಾಜ್ಯ ದಿಟ್ಟ ಕಣ್ಣುಗಳಿಂದ ನೋಡುತ್ತಾ ನಿರೀಕ್ಷಿಸಿದ್ದ ದಿನ. ಕಳೆದ ಹತ್ತು ತಿಂಗಳಿನಿಂದ ಕ್ರೂರಿ ಕೊರೋನಾ ಕೂಪದಲ್ಲಿ ಬಿದ್ದು ಒದ್ದಾಡಿದ ಜನ ಎದ್ದು ನಿಲ್ಲೋ ಟೈಮ್. ಕಂಡು ಕೇಳರಿಯದ ರೀತಿ ಬದುಕಿನಲ್ಲಿ ಸಾವು ನೋವಿನ ಚಿತ್ರಣ ತೋರಿಸಿದ್ದ ಕೋವಿಡ್ ನೈನ್ಟೀನ್ಗೆ ಕೊನೆಗಾಲ. ಹಲವು ದಿನಗಳಿಂದ ಲಸಿಕೆ ಸಂಶೋಧನೆ ಮಾಡಿದ್ದ ವಿಜ್ಞಾನಿಗಳ ಶ್ರಮ ಸಾಕಾರಗೊಳ್ಳೋ ಸುಕ್ಷಣ. ಕೊನೆಗೂ ಬೆಂಗಳೂರಿಗೆ ಬಂದಿಳಿದ ಕೋವಿಡ್ ಲಸಿಕೆ ಎಂಬ ಬ್ರಹ್ಮಾಸ್ತ್ರ. ರಾಜ್ಯದಲ್ಲಿ ಸಂಜೀವಿನಿ ಸುಗ್ಗಿ ಆರಂಭ. ಬೆಂಗಳೂರಿಗೆ ಬಂದಿಳಿದ ಲಸಿಕೆ ಬ್ರಹ್ಮಾಸ್ತ್ರ. ಎಸ್, ಬರಗಾಲದಲ್ಲಿ ಬಂದ ವರ್ಷಧಾರೆಯಂತೆ ಕ್ರೂರಿ ಕೂಪದಲ್ಲಿ ಬಿದ್ದು ಒದ್ದಾಡಿದ್ದ ನಾಡಿಗೆ ಕೊನೆಗೂ ಬ್ರಹ್ಮಾಸ್ತ್ರ ಬಂದಿದೆ. ಇಂದಿನಿಂದಲೇ ಸಂಜೀವಿನಿ ಸುಗ್ಗಿ ಆರಂಭವಾಗಿದ್ದು, ಪುಣೆಯ ಸೀರಂ ಇನ್ಸ್ಟಿಟ್ಯೂಟ್ನಿಂದ Covishield ಲಸಿಕೆ ರಾಜ್ಯದ ಅಂಗಳ ತಲುಪಿದೆ. ಅಂತೂ ಇಂತೂ ರಾಜ್ಯಕ್ಕೆ ಕೊರೋನಾ ವ್ಯಾಕ್ಸಿನ್ ಬಂತು ಅಂತ ಇಡೀ ಕರುನಾಡು ನಿಟ್ಟುಸಿರು ಬಿಟ್ಟಿದೆ. ಐವತ್ನಾಲ್ಕು ಬಾಕ್ಸ್, ಆರು ಲಕ್ಷದ ನಲವತ್ತೆಂಟು ಸಾವಿರ ಡೋಸ್ನ Covishield. ಪುಣೆ ಟು ಬೆಂಗಳೂರು ಲಸಿಕೆ ಏರ್ಲಿಫ್ಟ್. ಆಕ್ಸ್ಫರ್ಡ್ ಮತ್ತು ಪುಣೆಯ serum institute of india ಸಂಶೋಧನೆಯ Covishield ಸಂಜೀವಿನಿ ರಾಜ್ಯಕ್ಕೆ ಬಂದಿಳಿದಿದೆ. ಪುಣೆಯಿಂದ ವಿಶೇಷ ವಿಮಾನದಲ್ಲಿ ಲಸಿಕೆಗಳ ಬಾಕ್ಸ್ ಬೆಂಗಳೂರು ಏರ್ಪೋರ್ಟ್ ಅಂಗಳ ತಲುಪಿತು. ಬಳಿಕ ಲಸಿಕೆ ಬಾಕ್ಸ್ಗಳನ್ನ ವ್ಯಾನ್ನಲ್ಲಿರಿಸಿ ಏರ್ಪೋರ್ಟ್ನಿಂದ ನೇರವಾಗಿ ಆನಂದರಾವ್ ಸರ್ಕಲ್ನಲ್ಲಿರೋ ಆರೋಗ್ಯ ಇಲಾಖೆಯ ವ್ಯಾಕ್ಸಿನ್ ಸ್ಟೋರೇಜ್ ಕೇಂದ್ರಕ್ಕೆ ತರಲಾಯಿತು. ಮೊದಲ ಹಂತದಲ್ಲಿ ರಾಜ್ಯಕ್ಕೆ ಆರು ಲಕ್ಷದ ನಲವತ್ತೆಂಟು ಸಾವಿರ ಡೋಸ್ ಬಂದಿದ್ದು, ಫ್ರಂಟ್ಲೈನ್ ವಾರಿಯರ್ಸ್ಗೆ ಈ ಲಸಿಕೆ ಸಂಜೀವಿನಿಯಾಗಲಿದೆ.
ಆರು ಲಕ್ಷದ ನಲವತ್ತೆಂಟು ಸಾವಿರ ಡೋಸಸ್ ಐವತ್ನಾಲ್ಕು ಬಾಕ್ಸ್ಗಳಲ್ಲಿ, ದೊಡ್ಡ ಬಾಕ್ಸ್ಗಳಲ್ಲಿ ಬಹಳ ಒಳ್ಳೆ ರೀತಿಯಲ್ಲಿ ಅದನ್ನು ಪ್ಯಾಕೇಜನ್ನು ಮಾಡಿ ಅದು ಯಾವ ತಾಪಮಾನದಲ್ಲಿರಬೇಕು ಅದೇ ತಾಪಮಾನವನ್ನು ಕಾಪಾಡಿಕೊಂಡು ಅಲ್ಲಿಂದ ತಂದು ಸ್ಟೇಟ್ ಸ್ಟೋರ್ಸು ಅಲ್ಲಿ ನಾವು ಇವಾಗ ಇಟ್ಟಿದ್ದೇವೆ. ಹದಿಮೂರು ಲಕ್ಷದ ತೊಂಬತ್ತು ಸಾವಿರ ಕಳಿಸ್ತೀವಿ ಅಂತ ಹೇಳಿದರು. ಈಗ ಅದು ಮೊದಲನೇ ಕಂತಲ್ಲಿ ಇಷ್ಟು ಕಳಿಸಿದ್ದಾರೆ, ಇನ್ನು ಬರ್ತಾ ಇರುತ್ತೆ. ಇದು ಇದು ಪ್ರಾರಂಭ ಅಷ್ಟೇ. ಇದು.
ಆತ್ಮನಿರ್ಭರ್ ಭಾರತಕ್ಕೆ ಬಲ, ಇನ್ನೂರ ಹತ್ತು ರೂಪಾಯಿ ದರ.
ಜನವರಿ ಹದಿನಾರರಿಂದಲೇ ಲಸಿಕೆ ವಿತರಣೆ. ಇಡೀ ವಿಶ್ವವೇ ಲಸಿಕೆ ಪಡೆಯಲು ಹರಸಾಹಸ ಪಡ್ತಿದ್ದು, ಭಾರತದಲ್ಲಿ ಕಡಿಮೆ ದರದಲ್ಲಿ ಲಸಿಕೆ ಲಭ್ಯವಾಗ್ತಿರೋದು ಮೈಲಿಗಲ್ಲು. ಆತ್ಮನಿರ್ಭರ್ ಭಾರತ್ ಯೋಜನೆಗೆ ಬಲ ಸಿಕ್ಕಿದ್ದು, Covishield ಮತ್ತು covaxin ಜೊತೆಗೆ ಇನ್ನೂ ನಾಲ್ಕು ದೇಶೀಯ ಲಸಿಕೆಗಳು ಸಿದ್ಧಗೊಳ್ತಿವೆ. ಸದ್ಯ Covishield ಪ್ರತಿ ಡೋಸ್ಗೆ ಇನ್ನೂರ ಹತ್ತು ರೂಪಾಯಿಗೆ ಸಿಗ್ತಿದೆ. ಕೇಂದ್ರ ಸರ್ಕಾರ ಲಸಿಕೆ ಸಂಶೋಧನಾ ಸಂಸ್ಥೆಗಳಿಗೆ ಹಣ ನೀಡಿದ್ದು, ಮೊದಲ ಹಂತದಲ್ಲಿ ಫ್ರಂಟ್ಲೈನ್ ವಾರಿಯರ್ಸ್ಗೆ ಉಚಿತವಾಗಿ ವ್ಯಾಕ್ಸಿನ್ ಸಿಗಲಿದೆ. ಈಗಾಗಲೇ ನೋಂದಣಿ ಮಾಡಿಕೊಂಡಿರುವವರಿಗೆ ಜನವರಿ ಹದಿನಾರರಿಂದಲೇ ಶನಿವಾರದಿಂದಲೇ ನಿಗದಿತ ಕೇಂದ್ರದಲ್ಲಿ ಲಸಿಕೆ ವಿತರಣೆ ಆಗಲಿದೆ.
ಇನ್ನೂರ ಹತ್ತು ರೂಪಾಯಿಯಲ್ಲಿ ಒಂದು ಲಸಿಕೆ ನಮಗೆ ಸಿಗ್ತದೆ ಅಂದರೆ ನಿಜವಾಗಿಯೂ ಕೂಡ ಇದು ಪವಾಡವೇ ಸರಿ ಅಂತ ನಾನು ಹೇಳಬೇಕಾಗ್ತದೆ. ಕೊರೋನಾ ಯೋಧರಿರಲಿ, ನಮ್ಮ ಆರೋಗ್ಯ ಕ್ಷೇತ್ರದಲ್ಲಿ ಕೆಲಸ ಮಾಡಿದಂಥ ಎಲ್ಲ ಸಿಬ್ಬಂದಿಯವರು ಹದಿನಾರನೇ ತಾರೀಕಿನಿಂದ ಪ್ರಾರಂಭ ಆಗುವಂಥ ಈ ಒಂದು ಲಸಿಕೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಈಗೇನು ನೀವು ನಮೂದು ಮಾಡ್ಕೊಂಡಿದ್ದೀರಿ ತಮ್ಮ ತಮ್ಮ ಹೆಸರುಗಳು ಎಲ್ಲವೂ ಕೂಡ ಭಾಳ ಶಿಸ್ತು ಕ್ರಮವನ್ನು ವಹಿಸುವಂಥ ಕೆಲಸ ನಮ್ಮ ಅಧಿಕಾರಿಗಳು, ನಮ್ಮ ಇಲಾಖೆ ಮಾಡುತ್ತೆ.
ಸದ್ಯ ವ್ಯಾಕ್ಸಿನ್ ಸ್ಟೋರೇಜ್ ರೂಮ್ನಲ್ಲಿ ಲಸಿಕೆ ಸೇಫ್ ಆಗಿದ್ದು, ಎರಡು ಡಿಗ್ರಿ ಸೆಲ್ಸಿಯಸ್ನಿಂದ ಎಂಟು ಡಿಗ್ರಿ ಸೆಲ್ಸಿಯಸ್ ತಾಪಮಾನದಲ್ಲಿ ಸುರಕ್ಷಿತವಾಗಿಡಲಾಗಿದೆ. ಇಲ್ಲಿಂದ ಇತರೆ ಜಿಲ್ಲೆಗಳಿಗೆ ವ್ಯಾಕ್ಸಿನ್ ರವಾನೆಯಾಗಲಿದ್ದು, ಹದಿನಾರನೇ ತಾರೀಕಿನಿಂದ ವಿತರಣೆ ಶುರುವಾಗಲಿದೆ. ಅತ್ಯಮೂಲ್ಯ ಸಂಜೀವಿನಿ ರಾಜ್ಯಕ್ಕೆ ಬಂದಿದ್ದು, ಇದನ್ನ ನಿರ್ಲಕ್ಷ್ಯ ವಹಿಸದೆ ಎಚ್ಚರದಿಂದ ಕಾಪಾಡಿಕೊಳ್ಳಬೇಕಿದೆ. ಆದರೆ ವ್ಯಾಕ್ಸಿನ್ ಇಳಿಸುವಾಗ ಬಾಕ್ಸ್ ಜಾರಿ ಬಿದ್ದ ಘಟನೆಯೂ ನಡೆಯಿತು. ಸದ್ಯ ಸಂಜೀವಿನಿ ರಾಜ್ಯದಲ್ಲಿದ್ದು, ಕೊರೋನಾ ವಿರುದ್ಧದ ಯುದ್ಧ ಕೊನೆಗೊಳ್ಳುವ ಕಾಲ ಹತ್ತಿರ ಬಂದಿದೆ. ಆದರೆ ವ್ಯಾಕ್ಸಿನ್ ಬಂತು ಅಂತ ನಿರ್ಲಕ್ಷ್ಯ ವಹಿಸಿದ್ರೆ ಕಂಟಕ ಎದುರಾಗಿ ಬಿಡುತ್ತೆ. ವ್ಯಾಕ್ಸಿನ್ ಬಂದಿದ್ರೂ ಮಾರ್ಗಸೂಚಿ ಪಾಲನೆ ಕಡ್ಡಾಯ. ಆನಂದ್ ಜೊತೆ Soumya Kalasa, news eighteen Kannada, Bengaluru.
Sandalwood drugs case ಇಡೀ ದೇಶ ಒಮ್ಮೆ ಬೆಂಗಳೂರಿನತ್ತ ತಿರುಗಿ ನೋಡಿ ಶಾಕ್ ಆದ ಪ್ರಕರಣ. ವಿದೇಶಿ ಪೆಡ್ಲರ್ಗಳಿಂದ ಹಿಡಿದು ಸೆಲೆಬ್ರಿಟಿ ಸುಂದರಿಯರವರೆಗೂ ಜೈಲಿನ ದರ್ಶನ ಮಾಡಿಸಿದ ಕೇಸ್. ಕೆಲ ಆರೋಪಿಗಳು ಈಗಲೂ ಕೈಗೆ ಸಿಗದೆ ಪೊಲೀಸರಿಗೆ ಚಳ್ಳೆ ಹಣ್ಣು ತಿನ್ನಿಸ್ತಿದ್ದಾರೆ. ಅದರಲ್ಲಿ ಓರ್ವ ಪ್ರಮುಖ ಆರೋಪಿ ನಾಲ್ಕು ತಿಂಗಳ ನಂತರ ಸಿಕ್ಕಿಬಿದ್ದಿದ್ದಾನೆ.
ನಾಲ್ಕು ತಿಂಗಳ ಹುಡುಕಾಟ, ಕೊನೆಗೂ ಸಿಕ್ಕಿಬಿದ್ದ ಎ ಸಿಕ್ಸ್. ಡ್ರಗ್ ಕೇಸ್ನಲ್ಲಿ ಆದಿತ್ಯ ಆಳ್ವ ಬಂಧನ. ಎಸ್, ಸತತ ನಾಲ್ಕು ತಿಂಗಳ ಸಿಸಿಬಿ ಹುಡುಕಾಟ ಅಂತ್ಯವಾಗಿದೆ. ನೂರ ಮೂವತ್ತಕ್ಕೂ ಹೆಚ್ಚು ದಿನ ಡ್ರಗ್ ಕೇಸ್ನ ಆರನೇ ಆರೋಪಿ ಆದಿತ್ಯ ಆಳ್ವನ ಹುಡುಕಲು ಪೊಲೀಸರು ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ತಡಕಾಡಿದ್ರೂ ಸಿಕ್ಕಿರಲಿಲ್ಲ. ಆದರೆ ಇಂದು ಖಾಕಿ ಬಲೆಗೆ ಮಾಜಿ ಮಿನಿಸ್ಟರ್ ಮಗ ಸಿಕ್ಕಿಬಿದ್ದಿದ್ದು ಸಿಸಿಬಿ ಕಚೇರಿಯಲ್ಲಿ ಲೆಫ್ಟ್ ರೈಟ್ ಶುರುವಾಗಿದೆ. ಸೆಪ್ಟೆಂಬರ್ ನಾಲ್ಕು ಕಾಟನ್ಪೇಟೆ ಪೊಲೀಸ್ ಠಾಣೆಯಲ್ಲಿ ಆದಿತ್ಯ ಆಳ್ವ ವಿರುದ್ಧ ಎಫ್ಐಆರ್ ದಾಖಲಾಗ್ತಿದ್ದಂತೆ ಮಾಜಿ ಸಚಿವ ಜೀವರಾಜ್ ಆಳ್ವ ಪುತ್ರ ರಾತ್ರೋರಾತ್ರಿ ಎಸ್ಕೇಪ್ ಆಗಿದ್ದ. ಈತನ ಪತ್ತೆಗಾಗಿ ಹರಸಾಹಸ ಪಟ್ಟಿದ್ದ ಸಿಸಿಬಿ ಲುಕೌಟ್ ನೋಟಿಸ್ ಹೊರಡಿಸಿತ್ತು. ಮುಂಬೈನಲ್ಲಿರುವ ಸೋದರಿ ಮನೆಯ ಮೂಲೆ ಮೂಲೆಯನ್ನು ಶೋಧಿಸಿತ್ತು. ಆದರೆ ಎಷ್ಟೇ ಹುಡುಕಿದ್ರೂ ಕಣ್ಣಿಗೆ ಬೀಳದ ಆದಿತ್ಯ ಆಳ್ವ ಇಂದು ಸಿಸಿಬಿ ಮುಂದೆ ಮಂಡಿಯೂರಿದ್ದಾನೆ.
ಚೆನ್ನೈನಲ್ಲಿ ತಲೆಮರೆಸಿಕೊಂಡಿದ್ದ ಆದಿತ್ಯ ಆಳ್ವ ತಡರಾತ್ರಿ ಹೋಮ್ ಸ್ಟೇಯಲ್ಲಿದ್ದವನಿಗೆ ಸಿಸಿಬಿ ಶಾಕ್. ಆದಿತ್ಯ ಆಳ್ವ ಚೆನ್ನೈನಲ್ಲಿರೋ ಖಚಿತ ಮಾಹಿತಿ ಕಳೆದ ಭಾನುವಾರವೇ ಸಿಸಿಬಿಗೆ ಸಿಕ್ಕಿತ್ತು. ಈ ಸುದ್ದಿ ತಿಳಿದು ಇನ್ಸ್ಪೆಕ್ಟರ್ ಪುನೀತ್ ನೇತೃತ್ವದ ಟೀಮ್ ಚೆನ್ನೈಗೆ ಹೊರಟಿತು. ನಿನ್ನೆ ಇಡೀ ದಿನ ಆದಿತ್ಯ ಆಳ್ವ ಚಲನವಲನ ಮೇಲೆ ಕಣ್ಣಿಟ್ಟಿದ್ದ ಖಾಕಿ ತಡರಾತ್ರಿ ಚೆನ್ನೈನ ಕಣತ್ತೂರು ಬಳಿಯ ಹೋಮ್ ಸ್ಟೇನಲ್ಲಿ ಅಡಗಿದ್ದವನನ್ನ ಅರೆಸ್ಟ್ ಮಾಡಿ ಎಳೆದು ತಂದಿದೆ.
ಒಬ್ಬ ಇನ್ನೊಬ್ಬ ಆರೋಪಿ ಏನು ತಲೆ ಮಾರಿಸ್ಕೊಂಡಿದ್ದ ಆದಿತ್ಯ ಆಳ್ವ, ಅವನು ಚೆನ್ನೈಯಲ್ಲಿ ಒಂದು ಹೋಮ್ ಸ್ಟೇಯಲ್ಲಿದ್ದಾನಂತ ನಮಗೆ ಬಂದಂಥ ಖಚಿತ ಮಾಹಿತಿ ಮೇರೆಗೆ ನಮ್ಮ C C B inspector Puneeth ಮತ್ತು ತಿಮ್ಮೇಗೌಡ ಅವರ ಒಂದು ತಂಡವನ್ನು ಕೂಡಲೇ ಚೆನ್ನೈ ಕಳಿಸ್ಕೊಟ್ಟು ಅಲ್ಲಿ ಆ ಹೋಮ್ ಸ್ಟೇಯಲ್ಲಿ ಹೋಗಿ ನೋಡಲಾಗಿ ಅಲ್ಲಿ ತಲೆ ಮಾರಿಸ್ಕೊಂಡಂಥ ಆರೋಪಿ ಅಲ್ಲೇ ಇದ್ದ. ಅವನ ಕೂಡಲೇ ವಶಕ್ಕೆ ತಗೊಂಡು ನಾವು ಇವತ್ತು ಸಿ ಸಿ ಬಿ ಕಚೇರಿ ಕರ್ಕೊಂಡ್ಬಂದಿದ್ದೀವಿ.
ಇನ್ನು ಆದಿತ್ಯ ಆಳ್ವ ಬಂಧನ ಬೆನ್ನಲ್ಲೇ ಮತ್ತಷ್ಟು ನಟ ನಟಿಯರಿಗೆ ನಡುಕ ಶುರುವಾಗಿದೆ. ಯಾಕಂದ್ರೆ ಆದಿತ್ಯ ಒಡೆತನದ ಹೆಬ್ಬಾಳದ ಹೌಸ್ ಆಫ್ ಲೈಫ್ನಲ್ಲಿ ಹಲವು ಸೆಲೆಬ್ರಿಟಿಗಳು ಕಿಕ್ಕೇರಿಸಿಕೊಂಡಿದ್ದಾರೆ. ಇಲ್ಲಿ ಪೇಜ್ ತ್ರೀ ಪಾರ್ಟಿಯಲ್ಲಿ ನಟ ನಟಿಯರು ನಶೆಯ ರಂಗಲ್ಲಿ ತೇಲಿರೋ ಬಗ್ಗೆ ಸಿಸಿಬಿ ಮಾಹಿತಿ ಕಲೆ ಹಾಕಿದೆ. ಹೀಗಾಗಿ ಸದ್ಯ ಆರೋಪಿ ಆದಿತ್ಯ ಆಳ್ವನನ್ನ ಏಳು ದಿನ ಕಸ್ಟಡಿಗೆ ಪಡೆದಿದ್ದು ಈ ಬಗ್ಗೆ ಡ್ರಿಲ್ ಮಾಡ್ತಿದೆ. ಆದಿತ್ಯ ಆಳ್ವ ಯಾರ ಹೆಸರು ಕಕ್ತಾನೋ ಮತ್ಯಾವ ಸೆಲೆಬ್ರಿಟಿಗೆ ಕಂಟಕ ಶುರುವಾಗುತ್ತೋ ನೋಡ್ಬೇಕು. Crime bureau, news eighteen Kannada, Bengaluru.
Silicon ಸಿಟಿಯಲ್ಲಿ ದಿನೇ ದಿನೇ ಕಳ್ಳರ ಗ್ಯಾಂಗ್ ಹೆಚ್ಚಾಗ್ತಾನೆ ಇದೆ. ಆದ್ರೆ ಇಲ್ಲೊಂದು ಕಳ್ಳರ ಗ್ಯಾಂಗ್ ಇದೆ. ಈ ಗ್ಯಾಂಗ್ ಮೊದಲು ಕಸ್ಟಮರ್ ಬಳಿ ಆರ್ಡರ್ ತಗೊಂಡು ಆ ಬಳಿಕ ವಾಹನಗಳ ಕಳ್ಳತನಕ್ಕೆ ಇಳಿತಾ ಇದ್ರು. ಆ ಖತರ್ನಾಕ್ ಕಳ್ಳರು ಪೊಲೀಸರಿಗೆ ತಗಲಾಕೊಂಡಿದ್ದಾರೆ.
ಒಮ್ಮೆ ಈ ಫೋಟೋದಲ್ಲಿ ಕಾಣ್ತಿರೋ ನಾಲ್ವರನ್ನ ನೋಡಿ. ಇನ್ನು ಮೀಸೆನೆ ಚಿಗುರಿಲ್ಲ, ಐಷಾರಾಮಿ ಜೀವನ. ಶೋಕಿಗಾಗಿ ಈ ನಾಲ್ವರು ಕಳ್ಳತನಕ್ಕೆ ಇಳಿದಿದ್ದಾರೆ. ಎಸ್, ನೀವು ನೋಡ್ತಾ ಇರೋ ಈ ನಾಲ್ವರು ಅಮಾಯಕರಂತೂ ಅಲ್ವೇ ಅಲ್ಲ. ಸಿಲಿಕಾನ್ ಸಿಟಿಲಿ ಈ ಖತರ್ನಾಕ್ ಕಳ್ಳರ ಗ್ಯಾಂಗ್ ಆಕ್ಟಿವ್ ಆಗಿದೆ. ಬೈಕ್ಗಳು ಸೇರಿದಂತೆ ಟ್ರ್ಯಾಕ್ಟರ್ ಅನ್ನ ಬಿಡದೆ ಕದ್ದು ಎಸ್ಕೇಪ್ ಆಗ್ತಾರೆ. ಬೆಂಗಳೂರಿನ ಹೆಸರುಘಟ್ಟ ರಸ್ತೆಯ ಮಂಜುನಾಥನಗರ ಬಸ್ ನಿಲ್ದಾಣದ ಬಳಿಯ ಮರಳು ಸ್ಟ್ಯಾಂಡ್ ಅಲ್ಲಿ ಡಿಸೆಂಬರ್ ಮೂವತ್ತರಂದು ಎಂ ಸ್ಯಾಂಡ್ ಲೋಡ್ ಆಗಿ ನಿಂತಿದ್ದ ಟ್ರ್ಯಾಕ್ಟರ್ ಅನ್ನ ಮುಂಜಾನೆ ಮೂರು ಗಂಟೆ ಸುಮಾರಿಗೆ ಕದ್ದು ಪರಾರಿಯಾಗಿದ್ರು. ಈ ಕುರಿತು ಟ್ರ್ಯಾಕ್ಟರ್ ಮಾಲೀಕ ಮಂಜುನಾಥ್ ಬಾಗಲಗುಂಟೆ ಠಾಣೆಗೆ ಕಂಪ್ಲೇಂಟ್ ಕೊಡ್ತಾರೆ. ದೂರು ದಾಖಲಿಸಿಕೊಂಡ ಪೊಲೀಸರು ತನಿಖೆಗೆ ಇಳಿತಾರೆ. ಆದ್ರೆ ಆರೋಪಿಗಳ ಸುಳಿವು ಮಾತ್ರ ಸಿಗೋದಿಲ್ಲ. ಅಷ್ಟರಲ್ಲೇ ಠಾಣೆ ವ್ಯಾಪ್ತಿಯಲ್ಲಿ ಸತ್ಯನಾರಾಯಣ್ ಅನ್ನೋರ ಮತ್ತೊಂದು ಟ್ರ್ಯಾಕ್ಟರ್ ಕಳುವಾಗಿರೋದು ತಿಳಿದು ಬರುತ್ತೆ. ಎರಡೂ ಪ್ರಕರಣಗಳನ್ನ ಬೆನ್ನತ್ತಿದ ಪೊಲೀಸರು ಕೊನೆಗೂ ಆರೋಪಿಗಳನ್ನ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ಸರ್, ಮೂವತ್ತನೇ ತಾರೀಕು ಗಾಡಿ ಕಳ್ತನ ಆಗಿತ್ತು. ಬೆಳಗಿನ ಜಾವ ಬಂದು ಐದೂವರೆ ಆರು ಗಂಟೆ ಗಾಡಿ ನೋಡೋಷ್ಟರಲ್ಲಿ ಗಾಡಿ ಇರಲಿಲ್ಲ. ಬಿಡೋ ಸ್ಕೂಲು ಬಸ್ ಸ್ಟಾಪ್ ಹತ್ರ ಎಂಟನೇ ಮೈಲಿ ರೋಡು. ಆಮೇಲಿಂದ ಬಂದು ಇಮಿಡಿಯೇಟಾಗಿ ಪ್ರಭು ಸರ್ ಅವ್ರಿಗೆ ಕಂಪ್ಲೇಂಟ್ ಮಾಡಿದ್ವಿ. ಅವ್ರು ಇಮಿಡಿಯೇಟಾಗಿ ಆ್ಯಕ್ಷನ್ ತೊಗೊಂಡು ಗಾಡಿ ಟ್ರೇಸ್ ಮಾಡ್ತಾ ಹೋದರು. ಮಧುಗಿರಿ ಬೈಪಾಸಿಂದ ಗಾಡಿ ಪಾಸಾಗಿರೋದು ಗೊತ್ತಾಯಿತು. ಅಲ್ಲೇ ಅವರು ಅಲ್ಲೇ ಇದ್ದು ನಾಲ್ಕು ದಿನ ಗಾಡಿಯೆಲ್ಲ ಹುಡುಕಿಸಿ ತೊಗೊಂಬಂದು ಕೊಟ್ಟರು.
ಖತರ್ನಾಕ್ ಕಳ್ಳರ ಗ್ಯಾಂಗ್ ಅಂದರ್. ಕಳ್ಳರ ಸುಳಿವು ಕೊಟ್ಟ ಸಿಸಿ ಕ್ಯಾಮೆರಾ. ಪ್ರಕರಣದ ಬೆನ್ನತ್ತಿದ ಬಾಗಲಗುಂಟೆ ಪೊಲೀಸರು ಸುಮಾರು ಇನ್ನೂರ ಐವತ್ತು ಕಿಲೋಮೀಟರ್ ವರೆಗೆ ಅಲ್ಲಲ್ಲಿ ಇದ್ದ ಸಿಸಿ ಕ್ಯಾಮೆರಾಗಳ ಬೆನ್ನು ಬಿದ್ದಿದ್ದಾರೆ. ಯಾವ್ಯಾವ ಸಿಸಿ ಕ್ಯಾಮೆರಾ ಪರಿಶೀಲನೆಗೆ ಪೊಲೀಸರು ಇಳಿದ್ರೋ ಆಗ ಆರೋಪಿಗಳ ಸುಳಿವು ಸಿಕ್ಕಿದ್ವು. ಬೆಂಗಳೂರಲ್ಲಿ ಬೈಕ್ ಕದ್ದು ಮಾರಾಟ ಮಾಡ್ತಾ ಇದ್ದ ಇಪ್ಪತ್ತು ವರ್ಷದ ಬಾಲಾಜಿ, ಇಪ್ಪತ್ತೊಂದು ವರ್ಷದ ಲೋಕೇಶ್, ಮೂವತ್ತೈದು ವರ್ಷದ ಗೋವಿಂದರಾಜು, ಇಪ್ಪತ್ತೆರಡು ವರ್ಷದ ಕೆಂಪರಾಜು ಪೊಲೀಸರಿಗೆ ತಗ್ಲಾಕೊಂಡಿದ್ದಾರೆ. ಇನ್ನು ನಾಲ್ವರನ್ನ ಪೊಲೀಸರು ತೀವ್ರ ವಿಚಾರಣೆಗೆ ಒಳಪಡಿಸಿದ್ದಾರೆ. ಕದ್ದ ಬೈಕ್ಗಳು, ಟ್ರ್ಯಾಕ್ಟರ್ಗಳನ್ನ ಆಂಧ್ರಕ್ಕೆ ಕೊಂಡೊಯ್ದು ಕದ್ದ ವಾಹನಗಳಿಗೆ ರೀಪೇಂಟ್ ಮಾಡಿಸ್ತಿದ್ರು. ನಂಬರ್ ಬದಲಿಸಿ ಅವುಗಳಿಗೆ ನಕಲಿ ದಾಖಲೆ ಸೃಷ್ಟಿಸಿ ಮತ್ತೆ ಕರ್ನಾಟಕಕ್ಕೆ ತಂದು ಮಾರಾಟ ಮಾಡ್ತಿದ್ರು. ಬಂಧಿತ ಆರೋಪಿಗಳಿಂದ ಒಂಬತ್ತು ಬೈಕ್ಗಳು, ಎರಡು ಟ್ರ್ಯಾಕ್ಟರ್ಗಳನ್ನ ಬಾಗಲಗುಂಟೆ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಮೀಸೆ ಚಿಗುರೋ ವಯಸ್ಸಲ್ಲಿ ಶೋಕಿ ಜೀವನದ ಆಸೆಗಾಗಿ ಕಂಡ ಕಂಡವರ ವಾಹನ ಕದ್ದು ಎಂಜಾಯ್ ಮಾಡಲು ಹೋದವರು ಜೈಲು ಪಾಲಾಗಿದ್ದಾರೆ. Abhishek Chikkamaranahalli, news eighteen Kannada, Nelamangala.
ಲಂಚಕ್ಕೆ ಬೇಡಿಕೆ ಇಟ್ಟಿದ್ದ ಪಿಎಸ್ಐ ಸೌಮ್ಯ ಹಾಗೂ ಕಾನ್ಸ್ಟೇಬಲ್ ಜಯಪ್ರಕಾಶ್ ರೆಡ್ಡಿಯನ್ನ ಎಸಿಬಿ ಬಂಧಿಸಿದೆ. ಕದ್ದ ಮೊಬೈಲ್ಗಳನ್ನ ಸ್ವೀಕರಿಸ್ತಾ ಇದ್ದ ವ್ಯಕ್ತಿಯಿಂದ ಎರಡು ಲಕ್ಷ ರೂಪಾಯಿ ಲಂಚಕ್ಕೆ ಪಿಎಸ್ಐ ಸೌಮ್ಯ, ಕಾನ್ಸ್ಟೇಬಲ್ ಜಯಪ್ರಕಾಶ್ ಬೇಡಿಕೆ ಇಟ್ಟಿದ್ರು. ಕದ್ದ ಮೊಬೈಲ್ ರಿಸೀವ್ ಮಾಡಿಕೊಂಡ ಚಾಮರಾಜಪೇಟೆ ನಿವಾಸಿಯೊಬ್ಬರನ್ನ ಠಾಣೆಗೆ ಕರೆತಂದು ವಿಚಾರಣೆ ಮಾಡಿದ್ರು. ಎಫ್ಐಆರ್ ಬೇಡ ಅನ್ನೋದಾದ್ರೆ ಎರಡು ಲಕ್ಷ ರೂಪಾಯಿ ಹಣ ಕೊಡುವಂತೆ ಡಿಮ್ಯಾಂಡ್ ಮಾಡಿದ್ದಾರೆ. ಕೊನೆಗೆ ಒಂದು ಲಕ್ಷ ರೂಪಾಯಿಗೆ ಡೀಲ್ ಕುದುರಿದೆ. ಇದಾದ ಬಳಿಕ ಚಾಮರಾಜಪೇಟೆ ನಿವಾಸಿ ಎಸಿಬಿಗೆ ದೂರನ್ನ ಕೊಟ್ಟಿದ್ರು. ಲಂಚ ಸ್ವೀಕರಿಸುವಾಗ ಸಬ್ ಇನ್ಸ್ಪೆಕ್ಟರ್ ಸೌಮ್ಯ ಹಾಗೂ ಮುಖ್ಯ ಪೇದೆ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿಬಿದ್ದಿದ್ದಾರೆ. ಜೊತೆಗೆ ಮತ್ತಷ್ಟು ಹಣವನ್ನ ಕಾನ್ಸ್ಟೇಬಲ್ ಕುಮಾರ್ ಎಂಬಾತ ದಾಳಿ ವೇಳೆ ತಗೊಂಡು ಎಸ್ಕೇಪ್ ಆಗಲು ಯತ್ನಿಸಿದ್ದಾನೆ. ಆಗ ಠಾಣೆ ಕಟ್ಟಡದ ಮೊದಲ ಮಹಡಿಯಿಂದ ಬಿದ್ದಿದ್ದು ಕಾಲ್ ಮುರ್ಕೊಂಡು ಆಸ್ಪತ್ರೆ ಸೇರಿದ್ದಾನೆ. Namma Bengaluru ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ ಆದ್ಮೇಲೆ. ಖಾಸಗಿ ಶಾಲೆಗಳ ಶುಲ್ಕ ವಸೂಲಿ ವಿರುದ್ಧ ಇವತ್ತು ಬೆಳ್ಳಂಬೆಳಗ್ಗೆ ರಸ್ತೆಗಿಳಿದು ಪ್ರತಿಭಟಿಸಿದ್ರು. ಸಚಿವರ ವಿರುದ್ಧ ಸಿಡಿದೆದ್ರು, ಪೊರಕೆ ಹಿಡಿದು ಬೀದಿಗೆ ಬಂದು ನಿಂತರು. ಬೆಳ್ಳಂ ಬೆಳಗ್ಗೆಯೇ ಕಸದ ಪೊರಕೆ ಹಿಡಿದು ನಿಂತಿರೋ ಮಹಿಳೆಯರು, ಇವರ ಜೊತೆ ಪೊಲೀಸರ ವಾದ ವಾಗ್ವಾದ, ಗಂಡಸರನ್ನ ಜೀಪ್ಗೆ ತುಂಬ್ತಾ ಇರೋ ಖಾಕಿ ಪಡೆ. ಇದ್ಯಾವ ಹೋರಾಟ ಹಠ? ಪೊರಕೆ ಹಿಡಿದ ಮಹಿಳೆಯರು ಖಾಕಿ ಜೊತೆ ಕಿತ್ತಾಡ್ತಾ ಇರೋದ್ ಯಾಕೆ ಅಂತ ನೋಡಿದ್ರೆ ಎದುರಾಗೋದು ಶಿಕ್ಷಣ ಸಚಿವ ಸುರೇಶ್ ಕುಮಾರ್. ಶಾಲಾ ಶುಲ್ಕ ನಿಗದಿಗೆ ಸರ್ಕಾರದ ನಿರ್ಲಕ್ಷ್ಯ, ಶಿಕ್ಷಣ ಸಚಿವರ ವಿರುದ್ಧ ಪೋಷಕರ ಸಮರ.
ಕೊರೋನಾ ಕಾಲದಲ್ಲೂ ಖಾಸಗಿ ಶಾಲೆಗಳು ಪೂರ್ತಿ ಫೀಸ್ ಕಟ್ಟುವಂತೆ ದುಂಬಾಲು ಬಿದ್ದಿವೆ. ಮಕ್ಕಳು ಇದುವರೆವಿಗೂ ಶಾಲೆಗೆ ಹೋಗದಿದ್ರೂ ಸಂಪೂರ್ಣ ಫೀಸ್ ಪೀಕಲು ಮುಂದಾಗಿವೆ. ಇದನ್ನ ವಿರೋಧಿಸಿ ಖಾಸಗಿ ಶಾಲೆ ಪೋಷಕರು ಹಲವು ಬಾರಿ ಪ್ರತಿಭಟಿಸಿದ್ರು. ಸರ್ಕಾರ ಶುಲ್ಕ ನಿಗದಿ ಮಾಡುವಂತೆ ಮನವಿ ಮಾಡಿದ್ರು. ಆದ್ರೆ ರಾಜ್ಯ ಸರ್ಕಾರ ಶುಲ್ಕ ನಿಗದಿ ಬಗ್ಗೆ ಇದುವರೆವಿಗೂ ನಿರ್ಧಾರ ತಗೊಂಡಿಲ್ಲ. ಇದರಿಂದ ಕೆರಳಿದ ಪೋಷಕರು ಬಸವೇಶ್ವರ ನಗರದಲ್ಲಿರುವ ಶಿಕ್ಷಣ ಸಚಿವ ಸುರೇಶ್ ಕುಮಾರ್ ಮನೆ ಮುಂದೆ ಕಸ ಗುಡಿಸುವ ಮೂಲಕ ವಿನೂತನ ಪ್ರತಿಭಟನೆಗೆ ಮುಂದಾದ್ರು. ಇವತ್ತಿನ ಮೌನ ಪ್ರತಿಭಟನೆಯನ್ನ ಹತ್ತಿಕ್ಕಿರೋದು ಪೋಷಕರನ್ನ ಮತ್ತಷ್ಟು ಸಿಟ್ಟಿಗೇಳಿಸಿದೆ. ಸ್ಪಷ್ಟ ನಿರ್ಧಾರ ತೆಗೆದುಕೊಳ್ಳುವವರೆಗೂ ಹೋರಾಟ ಮುಂದುವರೆಸುವುದಾಗಿ ಎಚ್ಚರಿಸಿದ್ದಾರೆ.
ನಮ್ಮ ಎಲ್ಲ ಶಾಲೆಗಳ ಪೇರೆಂಟ್ಸ್ನ ಕರ್ಕೊಂಬಂದು ಇಲ್ಲಿ ಒಳಗಡೆ ಕುಂಡ್ರಿಸಿದ್ದಾರೆ. ಮುಂದಿನ ವಿಚಾರಕ್ಕೆ ಈ ಬಗ್ಗೆ ಸರ್ಕಾರ ಯಾವ ಕ್ರಮ ತಗೊಳ್ಳುತ್ತೆ ಅಂತ ನೋಡ್ಕೊಂಡು ಮುಂದಿನ ಕ್ರಮವನ್ನು ನಾವೆಲ್ಲ ತಗಂತೀವಿ.
ನೆರೆ ರಾಜ್ಯಗಳು ಪೋಷಕರ ಪರ ನಿಂತಿವೆ. ಆದ್ರೆ ರಾಜ್ಯದಲ್ಲಿ ಮಾತ್ರ ಸಚಿವರು ಲಾಭಿಗೆ ಮಣಿದಿದ್ದಾರೆ. ಶುಲ್ಕದ ಬಗ್ಗೆ ತೀರ್ಮಾನಿಸದೆ ಪೋಷಕರು ಹಾಗೂ ಶಾಲೆ ನಡುವೆ ಸಮರ ಏರ್ಪಡುವಂತೆ ಮಾಡಿದ್ದಾರೆಂದು ಭಾರೀ ಆಕ್ರೋಶ ವ್ಯಕ್ತವಾಗಿದೆ. Sharanu Hampi, news eighteen Kannada, Bengaluru. Namma Bengaluru ಮುಂದುವರಿಯುತ್ತೆ ಚಿಕ್ಕ ಬ್ರೇಕ್ ಆದ್ಮೇಲೆ. ಅತ್ಯಂತ ಸುಗ್ಗಿ ಹಬ್ಬ ಸಂಕ್ರಾಂತಿಗೆ ಕೌಂಟ್ ಡೌನ್ ಶುರುವಾಗಿದೆ. ಆದ್ರೆ ರಾಜಧಾನಿಯಲ್ಲಿ ಈಗಾಗಲೇ ಸಂಕ್ರಾಂತಿ ಹಬ್ಬದ ಸಂಭ್ರಮ ಮನೆ ಮಾಡಿದೆ. ಪಕ್ಕಾ ದೇಶಿ ಸೊಗಡಿನಲ್ಲಿ ಲಾಲ್ಬಾಗ್ನಲ್ಲಿ ಸಂಕ್ರಾಂತಿ ಸುಗ್ಗಿ ಸಂಭ್ರಮ ಮೂರು ದಿನಗಳ ಕಾಲ ಜರುಗ್ತಾ ಇದೆ. ಸಂಕ್ರಾಂತಿ ಹಬ್ಬಕ್ಕೆ ಬೇಕಾಗುವ ವಸ್ತುಗಳು, ಹೂವು ಹಣ್ಣು ಮಾರಾಟ ಮಾಡುವ ಸುಗ್ಗಿ ಹಬ್ಬ ಇದಾಗಿದೆ. ರೈತರಿಂದ ನೇರವಾಗಿ ಗ್ರಾಹಕರು ವಸ್ತುಗಳನ್ನ ಇಲ್ಲಿ ಖರೀದಿಸುವ ವ್ಯವಸ್ಥೆ ಮಾಡಲಾಗಿದೆ. ಹಾಪ್ಕಾಮ್ಸ್ ಆಯೋಜಿಸಿರುವ ಸುಗ್ಗಿ ಮೇಳದಲ್ಲಿ ಸುಮಾರು ಐವತ್ತಕ್ಕೂ ಹೆಚ್ಚು ರೈತರು ಭಾಗಿಯಾಗಿದ್ದಾರೆ. ಸ್ವಾಭಿಮಾನ್ ಭಾರತ್ ಅನ್ನೋದು ಭಾರತದ ಆರ್ಥಿಕ ಅಭಿವೃದ್ಧಿಗೆ ಪೂರಕ. ಎಲ್ಲರೂ ಸ್ವಾವಲಂಬಿಗಳಾಗಬೇಕು ಅನ್ನೋದು ನೆಟ್ವರ್ಕ್ ಏಟೀನ ಉದ್ದೇಶ. ನೆಟ್ವರ್ಕ್ ಏಟೀನ್ ಹಾಗೂ ಐಟಿಸಿ ಸಹಭಾಗಿತ್ವದಲ್ಲಿ ದೇಶದ ಹಲವು ಯಶೋಗಾಥೆಗಳನ್ನ ಜನರಿಗೆ ತಲುಪಿಸ್ತಾ ಇದ್ದೀವಿ. ಈ ಬಗೆಗಿನ ವರದಿಯೊಂದು ಎಲ್ಲಿದೆ ನೋಡಿ.
Cleanster's main aim is to provide hygiene solutions that do not use any water. Incubated at I I T Roorkee and launched in twenty sixteen, this startup manufactures waterless bath and shampoo solutions.
Uh, personal hygiene is uh, not accessible to a lot of people. For example, uh, patients in hospital, soldiers in uh, different tough terrain. So with that perspective, we started.
Today, over five hundred hospitals, including the All India Institute of Medical Sciences in Delhi, have adopted Clensta's solutions. Clensta's products are mandated by India's defense forces to be used by soldiers in Siachen, Ladakh and other remote places. Hundreds of rural women are also earning their livelihood by making Clensta's products.
COVID times, we engaged a lot of uh, rural women in our facility uh, so that uh, production can happen, and where uh, financially everybody got hit, so they can at least uh, you know earn their livelihood.
Clensta is playing a crucial role in India's fight against COVID nineteen, the Swabhiman way.
ಇದಾಗಿತ್ತು ಇವತ್ತಿನ Namma Bengaluru. ನೋಡ್ತಾರೆ News eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.